ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗುರುವಿನ ಹೊರತು ನಮ್ಮನ್ನು ಈ ಭವಸಾಗರದಿಂದ ಹೊರತರಲು ಯಾರಿಂದಲೂ ಸಾಧ್ಯವಿಲ್ಲ ಸ್ನೇಹಿತರೆ. ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಗುರುವಿನ ಮಹಿಮೆ ಭಗವಂತನಿಗಿಂತ ದೊಡ್ಡದಾಗಿಯೇ ಬಣ್ಣಿಸಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ತಾನೇ ಶ್ರೀಕೃಷ್ಣನು ಕೂಡ ಹಾಗೆ ರಾಮನು ಕೂಡ ಅನೇಕ ಅವತಾರಗಳನ್ನು ಎತ್ತಿ ಈ ಭೂಮಿಗೆ ಬಂದರೂ ಕೂಡ ಅವರು ಮೊದಲು ಗುರುವಿನ ಸೇವೆ ಮಾಡುತ್ತಾ ಗುರುವಿನ ಚರಣ ಸ್ಪರ್ಶ ಮಾಡಿ ಗುರುವಿನಿಂದ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ಗುರುವಿನ ಮಹಿಮೆಯನ್ನು ಗುರುವಿನ ಮಹತ್ವವನ್ನು ಈ ಜಗತ್ತಿಗೆ ಸಾರಿ ಹೋಗಿದ್ದಾರೆ. ಅದರಿಂದಲೇ ನಾವು ತಿಳ್ಕೊಳ್ಬೇಕು, ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನವಿಲ್ಲದೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಹಾಗೆ ಕಳ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಕಳ್ಕೊಳ್ಳೋದು ಅಂದರೆ ನಮ್ಮ ಕೆಟ್ಟ ಕರ್ಮವನ್ನು, ನಮ್ಮ ಕೆಟ್ಟ ಪ್ರಾರಬ್ಧ ಕರ್ಮವನ್ನು, ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮಿಂದ ಯಾವೆಲ್ಲ ತಪ್ಪುಗಳಾಗಿರ್ತಾವಲ್ವ, ಆ ತಪ್ಪುಗಳಿಗೆ ಒಂದು ರೀತಿಯ ಕರ್ಮ ಅನ್ನೋದು ಸೃಷ್ಟಿಯಾಗಿರುತ್ತೆ. ಆ ಕರ್ಮವನ್ನು ಹೇಗೆ ಕಳ್ಕೊಳ್ಬೇಕು, ಆ ಕರ್ಮವನ್ನು ಹೇಗೆ ಕಳ್ಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು ಸಮಸ್ಯೆಗಳಿಂದ ನಾವು ಮುಕ್ತವಾಗ್ತೀವಿ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಇಂತಹ ಸಮಯದಲ್ಲಿ ಆ ಗುರುವಿನ ಕರುಣೆ, ಆ ದಯೆ, ಆ ಪ್ರೇಮ ನಮ್ಮ ಮೇಲೆ ಬಿದ್ದಾಗ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡ್ತಾರೆ. ಅಂದರೆ ನಮ್ಮನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ಆ ರೀತಿಯಾಗಿ ಈಗ ಬಾಬಾ ನಮ್ಮನ್ನು ಆಯ್ಕೆ ಮಾಡ್ಕೊಂಡು ಆಗ್ಬಿಟ್ಟಿದೆ ಸ್ನೇಹಿತರೆ. ಖಂಡಿತವಾಗಿಯೂ ನಾವು ಅದೇ ದೃಢವಾದ ವಿಶ್ವಾಸದೊಂದಿಗೆ ನಂಬಿಕೆಯಿಂದ ಅವರ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದ್ವಿ. ಆ ನಂಬಿಕೆ ದೃಢವಾದಷ್ಟು, ಆ ನಂಬಿಕೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ದೃಢವಾಗ್ತಾ ಹೋದಷ್ಟು ನಮ್ಮ ಜೀವನದಲ್ಲಿ ನಾವು ಕೆಟ್ಟದನ್ನು ಕಳ್ಕೊಳ್ತಾ ಹೋಗ್ತೀವಿ, ಒಳ್ಳೆಯದನ್ನು ಕೂಡ್ತಾ ಹೋಗ್ತೀವಿ. ಅಲ್ಲಿಗೆ ನಮ್ಮ ಜೀವನದಲ್ಲಿ ನಾವು ಬಯಸಿದಂತಹ ಸುಖ, ಶಾಂತಿ, ನೆಮ್ಮದಿನ ಖಂಡಿತವಾಗಿ ಪಡ್ಕೊಳ್ತೀವಿ ಸ್ನೇಹಿತರೆ. ಯಾಕಂದರೆ ನಮಗೆ ಏನಾಗ್ಬಿಡುತ್ತೆ, ಈ ಒತ್ತಡ, ಈ ಸಮಸ್ಯೆ, ಏನಾದರೂ ಪಡ್ಕೊಳ್ಬೇಕು ಅನ್ನೋ ಹಂಬಲದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಲೇ ಗೊತ್ತಾಗಿರೋದಿಲ್ಲ. ಕೆಲವೊಂದು ಸರಿ ನಿರಾಸೆ, ಜಿಗುಪ್ಸೆ, ಬಡತನ, ಇಲ್ಲ ಅಂದರೆ ಒತ್ತಡ, ಯಾರೋ ನಮ್ಮ ಮೇಲೆ ಒಂದು ಒತ್ತಡವನ್ನು ಹೇರ್ತಾ ಇದ್ದ ಸಂದರ್ಭದಲ್ಲಿ ನಮ್ಮಿಂದ ಕೆಲವು ತಪ್ಪುಗಳನ್ನು ನಾವು ಮಾಡಿಬಿಡ್ತೀವಿ ಸ್ನೇಹಿತರೆ. ಅದು ಕೂಡ ಒಂದು ಕರ್ಮದ ಫಲವನ್ನು ನಮಗೆ ತಂದುಕೊಡುತ್ತೆ. ಹಾಗಾಗಿ ಇಂತಹ ಸಮಯದಲ್ಲಿ ಗುರುವಿನ ಜೊತೆ ನಮ್ಮ ಪಯಣ ಶುರುವಾದಾಗ ಏನಾಗುತ್ತೆ ಅಂದರೆ ನಮ್ಮ ಜೀವನದಲ್ಲಿ ಯಾವುದು ತಪ್ಪು ಯಾವುದು ಸರಿ ಅನ್ನುವುದು ನಮಗೆ ಮೊದಲು ಮನವರಿಕೆ ಮಾಡಿಕೊಡ್ತಾರೆ. ಅದಕ್ಕೆ ತಕ್ಕ ಹಾಗೆ ಗುರು ನಮ್ಮ ಜೀವನವನ್ನು ಬದಲಾಯಿಸ್ತಾ ಹೋಗ್ತಾರೆ. ಹಂತ ಹಂತವಾಗಿ ನಮ್ಮ ವ್ಯಕ್ತಿತ್ವದಲ್ಲಿ, ನಮ್ಮ ಜೀವನದಲ್ಲೂ ಕೂಡ ನಾವು ಅನೇಕ ರೀತಿಯ ಬದಲಾವಣೆಯನ್ನು ಕಂಡುಕೊಳ್ತಾ ಹೋಗ್ತೀವಿ. ಅದು ಈಗ ಅದಕ್ಕೆ ನಾವೇ ಸಾಕ್ಷಿಯಾಗಿದ್ದೀವಿ, ಉದಾಹರಣೆ ಕೂಡ ಆಗಿದ್ದೀವಿ ಅಲ್ವಾ ಸ್ನೇಹಿತರೆ. ಆ ಗುರುವೇ ಸಾಕ್ಷಾತ್ ಪರಮಾತ್ಮರಾಗಿದ್ದಾರೆ. ಆದರೂ ಕೂಡ ಅವರು ಮನುಷ್ಯ ರೂಪ ತಾಳಿ ಈ ಜಗತ್ತನ್ನು, ತನ್ನ ಸೃಷ್ಟಿಯನ್ನು ಮಾರ್ಗದರ್ಶನ ಮಾಡಿ ಒಳ್ಳೆಯ ದಾರಿಯಲ್ಲಿ ಸಲಹುವುದಕ್ಕೋಸ್ಕರ ಅವರು ಈ ರೀತಿಯಾಗಿ ದಯಾಮೂರ್ತಿಯಾಗಿ, ಕರುಣಾಮೂರ್ತಿಯಾಗಿ, ಪ್ರೇಮಮೂರ್ತಿಯಾಗಿ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ. ಸಮಯವನ್ನು ನಾವು ಗುರುತಿಸಿ ನಮ್ಮ ಜೀವನದ ಒಂದು ರೀತಿ ನೀತಿಗಳನ್ನು ಬದಲಾಯಿಸಿಕೊಂಡು ಅವರ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದಾಗ ಖಂಡಿತವಾಗಿ ಹಂತ ಹಂತವಾಗಿ ಅವರ ಮಾರ್ಗದರ್ಶನ ಸಿಗುತ್ತೆ, ಅದಕ್ಕೆ ತಕ್ಕ ಹಾಗೆ ರಕ್ಷಣೆ ಕೂಡ ಸಿಗುತ್ತೆ. ಹಾಗೆ ಕೆಲವೊಂದು ಸಾರಿ ನಮ್ಮಿಂದ ಯಾವುದೋ ತಪ್ಪುಗಳಾಗಿರ್ತವೆ, ಅದರ ಕರ್ಮವನ್ನು ಭೋಗಿಸುವಂಥ ಸಂದರ್ಭ ಬರುತ್ತೆ. ಆ ಗುರುವೇ ಆ ಕರ್ಮವನ್ನು ಕಳೀತಾರೆ ಸ್ನೇಹಿತರೆ, ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು. ಯಾಕಂದರೆ ಸ್ವಯಂ ಬಾಬಾರವರೇ ಹೇಳಿದ್ದಾರೆ 11 ವಚನಗಳಲ್ಲಿ, ನಿನ್ನ ಎಂತಹದ್ದೇ ಪಾಪಗಳಾಗಿರಲಿ ಆ ಪಾಪಗಳನ್ನು ನನ್ನ ಪಾದಗಳಲ್ಲಿಟ್ಟು ಪಶ್ಚಾತ್ತಾಪ ಪಟ್ಟಿದ್ದೇ ಆದರೆ, ದೃಢ ವಿಶ್ವಾಸದೊಂದಿಗೆ ನಂಬಿಕೆ ಇಟ್ಟು ನನ್ನ ಕೈ ಹಿಡಿದು ನಡೆದದ್ದೇ ಆದರೆ ಖಂಡಿತವಾಗಿಯೂ ನಿನ್ನ ಸಂಪೂರ್ಣ ಪಾಪದ ಭಾರವನ್ನು ನಾನು ಭರಿಸ್ತೀನಿ, ನೀನು ಬಯಸಿದಂಥ ಜೀವನವನ್ನು ನಾನು ಕೊಡ್ತೀನಿ ಅಂತ ಹೇಳಿ ಪ್ರೇಮಮಯ್ಯಾದ, ಕರುಣಾಮಯ್ಯಾದ, ದಯಾಮಯ್ಯಾದ ಸಾಯಿ ಹೇಳಿದ್ದಾರಲ್ವ ಸ್ನೇಹಿತರೆ. ಅವರ ಮಾತುಗಳಲ್ಲಿ ಅವರು ಇಂದಿಗೂ ಸಚೇತವಾಗಿರೋದ್ರಿಂದಲೇ ಇಷ್ಟೆಲ್ಲ ಪವಾಡಗಳು ಜೀವನದಲ್ಲಿ ನಡೀತಾ ಇರೋದು. ಅನೇಕ ರೀತಿಯ ಬದಲಾವಣೆಗಳನ್ನು ಕಂಡುಕೊಂಡು ಜೀವನದಲ್ಲಿ ಉತ್ತಮವಾದ ದಿನಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತಾ ಇರೋದು ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಒಂದು ಸತ್ಯ ಘಟನೆಯನ್ನು ನಾನಿವತ್ತು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಈ ಜಗತ್ತಿಗೆ ಬರುವ ಮುನ್ನವೇ ನಮಗೆ ಮಾರ್ಗದರ್ಶನ ಸಿಗುತ್ತೆ. ಅದು ನಮ್ಮ ತಾಯಿಯ ಗರ್ಭದಿಂದಲೇ ನಮಗೆ ಶುರುವಾಗುತ್ತೆ. ಹೊರಗೆ ಬಂದ ನಂತರ ಕೂಡ ತಂದೆಯಾಗಿ ತಾಯಿಯಾಗಿ ಈ ಜಗತ್ತನ್ನು ನಮಗೆ ಪರಿಚಯ ಮಾಡಿಕೊಡೋದ್ರ ಜೊತೆಗೆ ಪಾಲನೆ ಪೋಷಣೆ ಮಾಡಿ ಈ ಜಗತ್ತಿಗೆ ನಮ್ಮನ್ನು ಸಮರ್ಪಣೆ ಮಾಡ್ತಾರೆ ಸ್ನೇಹಿತರೆ. ನಂತರ ನಮ್ಮ ಜೀವನದಲ್ಲಿ ಶಿಕ್ಷಕರಾಗಿ ಗುರುವು ಮತ್ತೊಮ್ಮೆ ಆಗಮನ ಮಾಡ್ತಾರೆ. ಈ ಜಗತ್ತಿನ ಜ್ಞಾನದ ಬಗ್ಗೆ ಏನನ್ನ ಕಲಿಬೇಕು, ಯಾವ ರೀತಿ ವ್ಯವಹರಿಸಬೇಕು, ಯಾವ ರೀತಿ ನಾವು ಮುಂದೆ ಸಾಗಬೇಕು, ಎಲ್ಲ ರೀತಿಯಲ್ಲೂ ಅವರು ನಮಗೆ ಈ ಜಗತ್ತಲ್ಲಿ ನಾವು ಯಾವ ರೀತಿ ಹೋರಾಟವನ್ನು ನಡೆಸಬೇಕು, ಯಾವ ರೀತಿ ಬುದ್ಧಿವಂತಿಕೆಯಿಂದ ಬದುಕಬೇಕು, ಯಾವ ರೀತಿಯ ಶಿಕ್ಷಣವನ್ನು ಇಲ್ಲಿ ಪಡಿಬೇಕು ಅನ್ನುವ ಜ್ಞಾನವನ್ನು ನಮಗೆ ಹಂತ ಹಂತವಾಗಿ ಕಲಿಸಿ ನಾವು ಜೀವನ ಮಾಡಲಿಕ್ಕೆ ಒಂದು ಯೋಗ್ಯತೆಯನ್ನು ಪಡ್ಕೊಳ್ಳಿಕ್ಕೆ ಒಂದು ಕಾರಣವಾಗ್ತಾರೆ ಸ್ನೇಹಿತರೆ. ಮೂರನೇದಾಗಿ ನಮ್ಮ ಜೀವನದಲ್ಲಿ ಮತ್ತೆ ನಮ್ಮ ಜೀವನದಲ್ಲಿ ಗುರುವು ಪ್ರವೇಶವಾಗ್ತಾರೆ. ಅದು ಯಾವ ಸಂದರ್ಭದಲ್ಲಿ ಅಂದರೆ, ಅವರು ಜೀವನದ ಕೆಲವು ಘಟ್ಟಗಳಲ್ಲಿ ನಮಗೆ ಆಧ್ಯಾತ್ಮಿಕ ಗುರುವಾಗಿ ಬರ್ತಾರೆ ಸ್ನೇಹಿತರೆ. ಯಾವ ರೀತಿ ಅಂದರೆ, ನಾವು ಈ ಜೀವನವನ್ನು ಸಾಗಿಸ್ಲಿಕ್ಕಾಗದೆ ಒತ್ತಡ, ಸಮಸ್ಯೆ, ದುಃಖ, ಸವಾಲುಗಳನ್ನು, ಸಮಸ್ಯೆಗಳನ್ನ ಎದುರಿಸಲೇಬೇಕು ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಗುರುವಾಗಿ ಅವರು ಬರ್ತಾರೆ. ಹೇಗೆಂದರೆ, ನಾವು ಆ ಸಮಯದಲ್ಲಿ ಜಗತ್ತಿನ ಸುಖ, ದುಃಖ, ಹಾನಿ, ಲಾಭದ ಕರ್ಮಗಳಿಗೆ ಒಳಪಟ್ಟಿರ್ತೀವಿ. ಇಂತಹ ಕರ್ಮಗಳಿಂದ ಹೊರಗೆ ಬರ್ಲಿಕ್ಕಾಗದೆ ಚಡಪಡಿಸ್ತಾ ಇರ್ತೀವಿ. ಅಂತಹ ಕರ್ಮಗಳ ಬಿರುಗಾಳಿಯಿಂದ ನಮ್ಮನ್ನು ಹೊರತಂದು ಸುಖ, ಶಾಂತಿ, ನೆಮ್ಮದಿ, ನಾವು ಬಯಸಿದ ಜೀವನವನ್ನು ನಮಗೆ ಸಂತೋಷವಾಗಿ ಕೊಡ್ತಾರೆ ಸ್ನೇಹಿತರೆ. ಜೀವನದಲ್ಲಿ ಏರಿಳಿತಗಳನ್ನು ಕಂಡು, ಏಳು ಬೀಳುಗಳನ್ನು ಕಂಡು, ನೊಂದು ಎಲ್ಲ ರೀತಿಯಲ್ಲೂ ಬೆಂದಿರ್ತೀವಿ. ಇಂಥ ಸಮಯದಲ್ಲಿ ನಾವು ನಮ್ಮ ಆತ್ಮದಲ್ಲಿ ಹೇಗೆ ಒಂದು ಸ್ಥಿರತೆಯನ್ನು ಮೂಡಿಸ್ಕೊಳ್ಬೇಕು, ಅದರ ಪ್ರಕಾರ ಯಾವ ರೀತಿಯ ಕರ್ಮಗಳನ್ನು ಸಾಗಿಸಬೇಕು, ಯಾವ ರೀತಿಯಾಗಿ ಶಾಂತಿಯುತವಾಗಿ ಸರಳವಾಗಿ ಜೀವನವನ್ನು ನಡೆಸಬೇಕು ಅನ್ನುವ ಮಾರ್ಗದರ್ಶನವನ್ನು ಕೂಡ ನಮಗೆ ಕಲಿಸ್ಕೊಡ್ತಾರೆ. ಅಷ್ಟೊತ್ತಿಗಾಗಲೇ ನಾವು ಮುಕ್ಕಾಲು ಭಾಗದ ಜೀವನವನ್ನು ಸವಿಸಿರ್ತೀವಿ ಸ್ನೇಹಿತರೆ. ಕಾಲು ಭಾಗದ ಜೀವನದಲ್ಲಿ ನಮ್ಮ ಇಡೀ ಬದುಕಿನ ಸಾರವೇ ಅಡಗಿರುತ್ತೆ. ನಾವು ಹಿಂದೆ ಏನೆಲ್ಲ ಮಾಡಿರ್ತೀವಿ ವಯಸ್ಸಲ್ಲಿ, ಸಣ್ಣವರಿದ್ದಾಗ, ಬೆಳೀತಾ ಬೆಳೀತಾ ಈ ಸಂಸಾರದಲ್ಲಿ ಎಲ್ಲವನ್ನ ಯೋಚಿಸಲಿಕ್ಕೆ ನಮಗೆ ಸಿಗೋದೇ ಕಾಲು ಸಮಯ. ಆ ಸಮಯದಲ್ಲಾಗಲೇ ನಮಗೆ ಆಯಸ್ಸೇ ಮುಗಿದು ಹೋಗಿರುತ್ತೆ. ಆ ಸಮಯದಲ್ಲಿ ನಾವು ನಮ್ಮ ಜೀವನದಲ್ಲಿ ಕಂಡ ಏಳು ಬೀಳುಗಳನ್ನಾಗಿರ್ಬೋದು, ನಮ್ಮಿಂದಾದ ತಪ್ಪುಗಳನ್ನಾಗಿರ್ಬೋದು, ನಿರ್ಧಾರಗಳನ್ನಾಗಿರ್ಬೋದು, ಎಲ್ಲವನ್ನ ಮೆಲುಕು ಹಾಕುವಂಥ ಸಂದರ್ಭ. ಆ ಸಮಯದಲ್ಲಿ ನಾವು ಭಗವಂತನ ಶರಣದಲ್ಲಿರ್ತೀವಿ. ಅವ್ರ ಶರಣ ಬೇಕು ನಮಗೆ. ನಾವು ಮಾಡಿದ ತಪ್ಪುಗಳನ್ನು ನೆನ್ಕೊಂಡು ಕ್ಷಮೆಯನ್ನು ಯಾಚಿಸ್ತೀವಿ. ಹಾಗೆ ನಾವು ಮಾಡಿದ ಒಳ್ಳೆ ಕೆಲಸಗಳನ್ನು ನೆನೆದು ಸಂತೋಷ ಪಡ್ತೀವಿ. ಈ ರೀತಿಯಾಗಿ ಸುಖ ದುಃಖಗಳನ್ನು ನಾವು ನಮ್ಮೊಳಗೆ ಸಮರ್ಥಿಸಿಕೊಳ್ಳುವ ಹೋರಾಟವನ್ನು ನಮ್ಮ ಕೊನೆಯ ದಿನಗಳಲ್ಲಿ ನಾವು ಮಾಡ್ತೀವಿ. ಅಂದರೆ ಕಾಲು ಭಾಗದ ಜೀವನದಲ್ಲಿ ನಾವು ಮಾಡ್ತೀವಿ. ಅದು ನಮಗೆ ನಮ್ಮನ್ನು ಅರಿತುಕೊಳ್ಳೋಕ್ಕೆ ಸಿಗುವ ಸಮಯವಾಗಿರುತ್ತೆ. ಹಾಗಾಗಿ ಕೆಲವೊಂದು ಸರಿ ಆ ಸಮಯದಲ್ಲಿ ಒಂದೊಂದು ಸರಿ ಒಂಟಿತನ ಕಾಡ್ತಾ ಇರುತ್ತೆ. ಹೇಗೆ ಅಂದರೆ, ಆಗಲೇ ನಮ್ಮ ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ. ನಾವು ನಮ್ಮ ಜೀವನದಲ್ಲಿ ನಮ್ಮ ಜೀವನವನ್ನು ಪಣಕ್ಕಿಟ್ಟು, ನಮ್ಮ ಸಮಯವನ್ನು ಪಣಕ್ಕಿಟ್ಟು ಅವರಿಗೋಸ್ಕರ, ಅವರಿಗೊಂದು ಭವಿಷ್ಯವನ್ನು ರೂಪಿಸ್ಕೊಡೋಕ್ಕೋಸ್ಕರ ಹೋರಾಡ್ತೀವಿ, ಭರದಿಂದ ಸಾಕ್ತಾ ಇರ್ತೀವಿ. ಆ ಸಮಯದಲ್ಲಿ ನಮಗೆ ಸಮಯವನ್ನು ಕೊಡ್ಕೊಳ್ಳೋಕ್ಕೆ ಕೆಲವೊಂದು ಸರಿ ಸಮಯ ಇರೋದಿಲ್ಲ. ಆದರೆ ಈ ಕಾಲು ಭಾಗದ ಸಮಯ ನಿನಗೋಸ್ಕರ ಅಂತೇಳಿ ಆ ಭಗವಂತ ಕೊಟ್ಟಿರ್ತಾರೆ ಸ್ನೇಹಿತರೆ. ಆ ಸಮಯದಲ್ಲಿ ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ. ಅವರು ಕೂಡ ನಾವು ಹೇಗೆ ನಡೆದು ಬಂದಿರ್ತೀವಲ್ವ, ಅದೇ ಜಂಜಾಟದಲ್ಲಿ ಅವ್ರು ಬಿದ್ದಿರ್ತಾರೆ. ಆಗ ಅವರಿಗೆ ನಮಗೆ ಸಮಯ ಕೊಡೋಕ್ಕೆ ಟೈಮ್ ಸಾಕಾಗ್ತಾ ಇರಲ್ಲ. ಇಂತಹ ಸಮಯದಲ್ಲಿ ಅವರು ನಮಗೆ ಸಮಯ ಕೊಡ್ತಾ ಇಲ್ಲ ಅಂತೇಳಿ ಕೊರಗೋದಕ್ಕಿಂತ ಈ ಸಮಯ ನಮ್ಮ ಪುಣ್ಯ ವೃದ್ಧಿಗಾಗಿ ಆ ದೇವರು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ಯಾಕೆ ಅನ್ಕೊಳ್ಬಾರ್ದು? ಯೋಚನೆ ಮಾಡಿರಿ. ಜೀವನ ಸಂಗಾತಿ ನಮ್ಮನ್ನು ಬಿಟ್ಟು ಹೋಗಿರ್ತಾರೆ. ಒಟ್ಟಾರೆಯಾಗಿ ನಾವಿಬ್ಬರು ಒಟ್ಟಿಗೆ ಇರ್ತೀವಿ. ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ವಯಸ್ಸಾದ ಕ್ಷಣಗಳಲ್ಲಿ ವಯಸ್ಸಾಗಿರುತ್ತೆ, ಅದ್ರ ಜೊತೆಗೆ ಕಾಲು ಭಾಗದ ಜೀವನ ಉಳಿದಿರುತ್ತೆ, ಅದನ್ನು ನಾವು ಅನುಭವಿಸಲೇಬೇಕಾಗಿರುತ್ತೆ. ಇಂತಹ ಸಮಯದಲ್ಲೇ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗಿರೋದು ಸತ್ಕಾರ್ಯಗಳು, ಸತ್ಕರ್ಮಗಳು, ಅಂದರೆ ಸತ್ಸಂಗಗಳ ವಿಚಾರಗಳನ್ನು ಸ್ನೇಹಿತರೆ. ಅಂದರೆ ನಮ್ಮ ಮನಸ್ಸಲ್ಲಿ, ಅಂದರೆ ದೇಹ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಅಂದರೂ ಕೂಡ ಮನಸ್ಸು ಎಲ್ಲದಕ್ಕೂ ಸ್ಪಂದಿಸುತ್ತೆ. ಮನಸ್ಸಿಗೆ, ನಮ್ಮ ಆಲೋಚನೆಗಳಿಗೆ, ನಮ್ಮ ಬುದ್ಧಿವಂತಿಕೆಗಳಿಗೆ, ನಮ್ಮ ಸಂತೋಷಕ್ಕೆ, ಉತ್ಸಾಹಕ್ಕೆ ಯಾವತ್ತಿಗೂ ಕೊರತೆ ಅನ್ನೋದು ಇಲ್ಲ. ಅವುಗಳಿಗೆ ವಯಸ್ಸು ಆಗೋದಿಲ್ಲ ಸ್ನೇಹಿತರೆ. ದೇಹಕ್ಕಷ್ಟೇ ಮುಪ್ಪಡರುತ್ತೆ ವಿನಃ ನಮ್ಮ ಆಸೆ ಆಕಾಂಕ್ಷೆಗಳಿಗೆ, ಬುದ್ಧಿವಂತಿಕೆಗೆ, ಉತ್ಸಾಹಕ್ಕೆ, ಆಲೋಚನೆಗಳಿಗೆ, ಯೋಜನೆಗಳಿಗೆ ಯಾವುದಕ್ಕೂ ಕೂಡ ಮುಪ್ಪು ಅಡರಿರುವುದಿಲ್ಲ. ಅಂತಹ ಸಮಯದಲ್ಲಿ ನಾವು ಭಗವಂತನ ಸ್ಮರಣೆಯಲ್ಲಿ, ಗುರುವಿನ ಸ್ಮರಣೆಯಲ್ಲಿ ನಮ್ಮ ಇನ್ನುಳಿದ ಜೀವನವನ್ನು ವ್ಯತೀತ ಮಾಡಲಿಕ್ಕೆ ನಮಗೆ ಸಮಯ ಸಿಕ್ಕಿದೆ ಅಂತೇಳಿ ಅಂದ್ಕೊಳ್ಬೇಕೇ ಹೊರತು ನಾವು ಅತ್ತೆಯ ಸ್ಥಾನದಲ್ಲಿರ್ತೀವೋ, ಮಾವನ ಸ್ಥಾನದಲ್ಲಿರ್ತೀವೋ, ಇಲ್ಲ ಅಂದರೆ ಅಪ್ಪನ ಸ್ಥಾನದಲ್ಲಿರ್ತೀವೋ, ಅಮ್ಮನ ಸ್ಥಾನದಲ್ಲಿರ್ತೀವೋ, ಯಾವ ಸ್ಥಾನದಲ್ಲಿರ್ತೀವೋ ನಾವು ಈ ಸಮಯವನ್ನು ನಮ್ಮ ಸೊಸೆಯರಿಗೆ ಹಿಂಸೆ ಕೊಡೋದ್ರ ಬದಲು, ಇಲ್ಲ ಅಂದರೆ ಇನ್ನೊಬ್ಬರನ್ನ ಆಡ್ಕೊಂಡು ನಗೋದ್ರ ಬದಲು, ಇಲ್ಲ ಯಾರೋ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಹೇಳಿ ಮನೆಗೆ ಬಂದ ಸೊಸೆ ಜೊತೆಗಾಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ನಾವು ಸಮಸ್ಯೆಗಳನ್ನು ಮಾಡ್ಕೊಳ್ಳೋದ್ರ ಬದಲು ಈ ಸಮಯವನ್ನು ನಮ್ಮ ಸಮಯ ಅಂತೇಳಿ ನಾವು ಅಂದ್ಕೊಳ್ಬೇಕು. ಈ ಸಮಯವನ್ನು ನಮಗಾಗಿ ಭಗವಂತ ಕೊಟ್ಟಿದ್ದಾನೆ ಅಂತೇಳಿ ನಾವು ಅಂದ್ಕೊಳ್ಬೇಕು. ಯಾಕಂದರೆ ನಾವು ಏನೆಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕೋ ಅವೆಲ್ಲವನ್ನ ನಿರ್ವಹಿಸಿದ್ದೀವಿ. ಈಗ ಅವರಿಗೆ ಆ ಜವಾಬ್ದಾರಿಗಳನ್ನು ನಿರ್ವಹಿಸುವ ಈಗ ಅವರ ಸರದಿ ಬಂದಿದೆ. ಅವರ ಜವಾಬ್ದಾರಿಗಳನ್ನು ಅವರಿಗೆ ನಿರ್ವಹಿಸಲಿಕ್ಕೆ ಬಿಟ್ಟು ನಾವು ಕೇವಲ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಹಾಗಲ್ಲ ಹೀಗೆ ಅಂತೇಳಿ ನಮ್ಮ ಜೀವನದ ಅನುಭವವನ್ನು ಅವರಿಗೆ ಒಂದು ಒಳ್ಳೆಯ ರೀತಿಲಿ ಹೇಳ್ತಾ ಮಾರ್ಗದರ್ಶನವನ್ನು ಮಾಡ್ತಾ ಮಾಡ್ತಾ ನಾವು ನಮ್ಮ ಜೀವನದಲ್ಲಿ ನಮ್ಮದೇ ಆದ ಲೋಕದಲ್ಲಿ ಮುಳುಗಬೇಕು. ಅಂದರೆ ಭಗವಂತನ ನಾಮಸ್ಮರಣೆಯಲ್ಲಿ ಸ್ನೇಹಿತರೆ, ನಮಗೆ ಸಿಕ್ಕ ಇಂಥ ಅವಕಾಶಗಳನ್ನು, ಈ ಕಾಲು ಭಾಗದ ಅವಕಾಶವನ್ನು ಕೂಡ ಆ ಗುರುವು, ಆ ಭಗವಂತ ನಮಗೋಸ್ಕರ ಕೊಟ್ಟಿರ್ತಾನೆ. ಈ ಸಮಯದಲ್ಲಾದರೂ ನಿನಗೋಸ್ಕರ ನೀನು ಏನಾದರೂ ಮಾಡ್ಕೊ ಅಂತೇಳಿ. ಯಾಕಂದರೆ ಇನ್ನು ಮುಕ್ಕಾಲು ಸಮಯವನ್ನು ನೀನು ಸಂಸಾರ ಅದು ಇದು ಅಂತೇಳಿ ಕಳೆದಿದ್ಯಾ, ಈ ಕಾಲು ಭಾಗದ ಸಮಯವನ್ನಾದರೂ ನಿನಗೆ ಕೊಟ್ಟಿದ್ದೀನಿ, ಈ ಸಮಯವನ್ನಾದರೂ ನಿನಗಾಗಿ ಉಪಯೋಗಿಸು ಅಂತೇಳಿ ಕೊಟ್ಟಿರ್ತಾರೆ. ಆ ಸಮಯದಲ್ಲಿ ನಾವು ಆ ಸಮಯ ನಮ್ಮದಾಗಿರುತ್ತೆ ಅನ್ನುವ ರೀತಿಯಲ್ಲಿ ನಾವು ಅದನ್ನು ಉಪಯೋಗಿಸ್ಕೊಳ್ಬೇಕು.
ಗುರುವಿನ ಸ್ಮರಣೆಯಲ್ಲಿ ಸ್ನೇಹಿತರೆ, ಒಳ್ಳೆಯ ಚಿಂತನೆಗಳ ಸ್ಮರಣೆಯಲ್ಲಿ, ಒಳ್ಳೆಯ ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಾ, ಒಳ್ಳೆಯದನ್ನು ಬಯಸ್ತಾ, ಒಳ್ಳೆಯದನ್ನು ಹಂಚ್ತಾ, ಒಳ್ಳೆಯ ದಾರಿಯಲ್ಲಿ ಎಲ್ಲರನ್ನ ಒಳ್ಳೆಯ ರೀತಿಯಲ್ಲಿ ಯೋಜನೆಗಳನ್ನು ಯೋಚನೆಗಳನ್ನು ಇಟ್ಕೊಂಡು ನಾವು ಆ ಸಮಯವನ್ನು ಕಳೆದಾಗ ಅದು ನಮ್ಮ ಪುಣ್ಯದ ಸಮಯ, ಅಂದರೆ ಅಮೂಲ್ಯವಾದ ಸಮಯ, ಅಮೂಲ್ಯವಾದ ಕ್ಷಣಗಳನ್ನು, ಅಂದರೆ ನಮ್ಮ ಜೊತೆ ನಾವು ಏನು ತಗೊಂಡು ಹೋಗಬೇಕು ಅಂತ ಹೇಳಿ ಸಿದ್ಧತೆ ಮಾಡ್ಕೊಳ್ತೀವಲ್ವ, ನಮ್ಮ ಜೊತೆ ನಾವು ಏನು ತಗೊಂಡು ಹೋಗಬೇಕು ಅಂತೇಳಿ ಈ ಕಾಲು ಭಾಗದ ಜೀವನದಲ್ಲಿ ನಾವು ಅದರ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಮುಕ್ಕಾಲು ಭಾಗದ ಜೀವನದಲ್ಲಿ ಏನೆಲ್ಲ ರೀತಿಯಲ್ಲಿ ಕಳೆದಿದ್ದೀವಿ, ಬಾಲ್ಯದಲ್ಲಿ ಆಟ ಪಾಠ ಅಂತೇಳಿ ಕಳೆದ್ಬಿಟ್ಟಿದ್ದೀವಿ, ವಯಸ್ಸಿನಲ್ಲಿ ಅದು ಇದು ಅಂತೇಳಿ ಮೋಜು ಮಸ್ತಿ ಅಂತ ಕಳೆದಿದ್ದೀವಿ. ಹಾಗೆ ಮದುವೆ ಆದಮೇಲೆ ಸಂಸಾರ, ಮಕ್ಕಳು, ಕೆಲಸ, ಒತ್ತಡ, ಅವ್ರಿಗೆ ಅದು ಮಾಡಬೇಕು ಇದು ಮಾಡಬೇಕು, ಅದರಲ್ಲಿ ಕಳೆದ್ಬಿಟ್ಟಿದ್ದೀವಿ. ಈಗ ನಮ್ಮ ಸಮಯ ಅಂತ ಶುರುವಾಗಿರೋದೇ ನಮ್ಮ ವಯಸ್ಸಾದ ಸಮಯ ಸ್ನೇಹಿತರೆ. ಅಂದರೆ ಈ ಸಮಯ ಎಲ್ಲರಿಗೂ ಸಿಗೋದಿಲ್ಲ, ಆದರೆ ಸಿಕ್ಕಿದೆ ಅಂದರೆ ಅದನ್ನು ನಾವು ಆ ಗುರುವಿನ ಪಾದಗಳಲ್ಲಿ, ಆ ಭಗವಂತನ ಸೇವೆಯಲ್ಲಿ ಅದನ್ನು ಸಮರ್ಪಣೆ ಮಾಡಬೇಕು. ಹಾಗಂತ ಪೂಜೆ ಪುನಸ್ಕಾರಗಳನ್ನು ಮಾಡೋಕ್ಕಾಗೋದಿಲ್ಲ ನಮಗೆ ಆ ವಯಸ್ಸಲ್ಲಿ ಅಂದರೆ ಖಂಡಿತವಾಗಿಯೂ ನಾಮಸ್ಮರಣೆ ಮಾಡ್ಬೋದಾ? ಶುದ್ಧವಾದ ಮನಸ್ಸಿನಿಂದ ಭಗವಂತನ ಸ್ಮರಣೆ ಮಾಡ್ತೀವಲ್ವ, ಆ ಭಗವಂತನ ಹೆಸರನ್ನು ನಾವು ನುಡಿತೀವಲ್ವ, ಅದಕ್ಕಿಂತ ದೊಡ್ಡ ಮಹತ್ತರವಾದ ಪೂಜೆ ಇನ್ನೊಂದಿಲ್ಲ ಸ್ನೇಹಿತರೆ. ರೀತಿಯಾಗಿ ನಾವು ನಮ್ಮನ್ನು ಕೂಡ ಬದಲಾಯಿಸ್ಕೊಳ್ಬೋದು. ಅದು ಬಿಟ್ಟು ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ವಯಸ್ಸಾಗಿರತ್ತೆ, ಆದರೂ ಕೂಡ ಮನೆಯಲ್ಲಿ ತುಂಬ ಕಿರಿಕಿರಿ ಮಾಡ್ತಾ ಇರ್ತಾರೆ, ಅದರಿಂದ ಬೇರೆಯವರಿಗೂ ಹಿಂಸೆ ಆಗ್ತದೆ. ವಯಸ್ಸಾಗಿರತ್ತೆ, ನಾನೇ ಇನ್ನೂ ಜವಾಬ್ದಾರಿಗಳನ್ನ ನಿರ್ವಹಿಸಬೇಕು, ನನ್ನ ಹತ್ರನೇ ಎಲ್ಲ ದುಡ್ಡು ಕಾಸು ತೊಗೊಂಡು ಬಂದು ಕೊಡಬೇಕು, ಈ ರೀತಿ ಕೂಡ ಕೆಲವರು ಆಸೆ ಆಕಾಂಕ್ಷೆಗಳನ್ನು ಇಟ್ಟಿರ್ತಾರೆ. ಅದು ತಪ್ಪಾಗತ್ತೆ. ನಮ್ಮ ಜವಾಬ್ದಾರಿಗಳು ಮುಗಿದಿದ್ದಾವೆ, ಅವರ ಜವಾಬ್ದಾರಿಗಳು ಶುರುವಾಗಿದ್ದಾವೆ, ಅದನ್ನು ಅವ್ರಿಗೆ ಬಿಡಬೇಕು. ಈಗ ಏನು ನಮಗೆ ಸಮಯ ಸಿಕ್ಕಿರುತ್ತಲ್ಲ, ಆ ಸಮಯದಲ್ಲಿ ನಾವು ನಮಗೋಸ್ಕರ ಏನಾದರೂ, ಈಗ ಭಗವಂತ ಕರುಣೆಯಿಂದ ನಮಗೋಸ್ಕರ ಸ್ವಲ್ಪ ಸಮಯವನ್ನು ಕೊಟ್ಟಿದ್ದಾನೆ. ಮಕ್ಕಳೆಲ್ಲ ಅವ್ರವ್ರ ಕೆಲಸ ಮಾಡ್ತಾ ಇರ್ತಾರೆ, ಸೊಸೆಯವರು ಬಂದಿದ್ದಾರೆ, ಮೊಮ್ಮಕ್ಕಳು ಕೂಡ ಇದ್ದಾರೆ, ಅವರವರ ಜವಾಬ್ದಾರಿಗಳನ್ನು ಅವರವರ ರೀತಿಯಲ್ಲಿ ಅವರು ನಿರ್ವಹಿಸಲೇಬೇಕಾಗತ್ತೆ ಕರ್ಮಗಳಿಗೆ ಅನುಸಾರವಾಗಿ. ಅದನ್ನು ಅವ್ರ ಪಾಲಿಗೆ ಬಿಟ್ಟು ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಮಾರ್ಗದರ್ಶನ ಮಾಡ್ತಾ ನಾವು ಮುಂದೆ ಸಾಗಬೇಕು. ಮಾಡ್ತಾ ಈ ವಯಸ್ಸಾದ ಕಾಲವನ್ನು ನಾವು ಭಗವಂತನ ಸೇವೆಯಲ್ಲಿ ನಾಮಸ್ಮರಣೆಯಲ್ಲಿ ಕಳೆದಾಗ ಇದು ನಮ್ಮ ಅಮೂಲ್ಯವಾದ ಸಮಯವಾಗಿ ಪುಣ್ಯವಾಗಿ ಬದಲಾಗುತ್ತೆ. ಇದನ್ನೇ ನಾವು ನಮ್ಮ ಜೊತೆಗೆ ತಗೊಂಡೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಕೊನೆಯದಾಗಿ ಒಂದು ಅವಕಾಶವನ್ನು ಭಗವಂತ ಇಲ್ಲಿ ನಮಗೆ ಕೊಡೋದು ಸ್ನೇಹಿತರೆ. ಅಂದರೆ ನಾವು ಮುಕ್ಕಾಲು ಭಾಗದಲ್ಲಿ ಕೆಲವೊಂದು ಸರಿ ತಪ್ಪುಗಳಾಗಿರ್ತವೆ, ಕೆಲವೊಂದು ಸರಿ ಏನೋ ಸಾಧನೆ ಮಾಡ್ಲಿಕ್ಕೆ ತಪ್ಪುಗಳನ್ನು ಮಾಡಿರ್ತೀವಿ, ಇಲ್ಲ ಯಾರಿಗೋ ಬೈದಿರ್ತೀವಿ, ನಿಂದನೆ ಮಾಡಿರ್ತೀವಿ, ಹಿಂಸೆ ಕೊಟ್ಟಿರ್ತೀವಿ, ಇವೆಲ್ಲದ್ರ ಮಧ್ಯೆನೇ ನಾವು ಜೀವನ ಕಳೆದ್ಬಿಟ್ಟಿರ್ತೀವಿ. ಯಾಕಂದರೆ ಆ ಸಮಯವೇ ಆಗಿರುತ್ತೆ, ಆ ಪರಿಸ್ಥಿತಿಗಳೇ ಆಗಿರ್ತವೆ. ಕೆಲವೊಂದು ಸರಿ ಅವೆಲ್ಲ ತಪ್ಪುಗಳು ನಮ್ಮಿಂದ ನಡೆದು ಹೋಗ್ಬಿಡ್ತವೆ. ಆದರೆ ಅವೆಲ್ಲವನ್ನ ಮೆಲುಕು ಹಾಕುವ ಸಂದರ್ಭ ಈ ವಯಸ್ಸಾದ ಕಾಲ. ಹಾಗಾಗಿ ಇದು ಎಲ್ಲರಿಗೂ ಸಿಗೋದಿಲ್ಲ, ಸಿಕ್ಕಿದೆ ಅಂದಾಗ ನಾವು ಅದನ್ನು ಸಮರ್ಪಕವಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಈ ಸಮಯದಲ್ಲಿ ನಮಗೆ ಒಂದು ಪುಣ್ಯ ಪ್ರಾಪ್ತಿಯನ್ನು ಗಳಿಸ್ಕೊಳ್ಳಿಕ್ಕೆ ಭಗವಂತ ಮತ್ತೊಂದು ಅವಕಾಶ ಕೊಟ್ಟಿರ್ತಾರೆ. ಆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ನಾವು ಭಗವಂತನ ನಾಮಸ್ಮರಣೆ ಮಾಡ್ತಾ, ಕೈಲಾದ ಸೇವೆಯನ್ನು ಮಾಡ್ತಾ, ಮಾರ್ಗದರ್ಶನವನ್ನು ಮಾಡ್ತಾ, ಒಳ್ಳೆಯದನ್ನು ಬಯಸ್ತಾ ನಮ್ಮ ಜೊತೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪುಣ್ಯ ಕರ್ಮದ ಪುಣ್ಯವನ್ನು ತಗೊಂಡು ಹೋಗಬೇಕು. ಅದು ಮಾತ್ರ ನಮ್ಮ ಜೊತೆಗೆ ಬರೋದು ಸ್ನೇಹಿತರೆ. ನಮ್ಮ ಮಕ್ಕಳಾಗಲಿ, ನಮ್ಮ ಆಸ್ತಿ ಆಗಲಿ, ನಮ್ಮ ಬಟ್ಟೆ ಆಗಲಿ, ನಮ್ಮ ಬಂಗಾರ ಆಗಲಿ, ನಾವು ಏನನ್ನೂ ತಗೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಒಂದು ಹಿಡಿ ಮಣ್ಣನ್ನು ಸಹ ನಾವು ಇಲ್ಲಿಂದ ತಗೊಂಡೋಗೋಕ್ಕೆ ಸಾಧ್ಯನೂ ಇಲ್ಲ. ನಮ್ಮ ಮೈ ಮೇಲೆ ಹಾಕಿರೋ ಬಟ್ಟೆನೂ ಕೂಡ ನಾವು ತಗೊಂಡೋಗೋಕೆ ಆಗೋದಿಲ್ಲ ಅಂದಮೇಲೆ ಯಾಕೆ ಈ ಪರದಾಟ, ಅಲೆದಾಟ ಅಲ್ವಾ ಸ್ನೇಹಿತರೆ? ಶಾಂತಿಯುತವಾಗಿ ನಾವು ಒಂದು ಜೀವನವನ್ನು ಸಮರ್ಪಕವಾದ ರೀತಿಯಲ್ಲಿ ಕಳೀಲೇಬೇಕಾಗತ್ತೆ ಸ್ನೇಹಿತರೆ.
ಈ ಮಾಹಿತಿ ನಿಮಗೆ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ಗೊತ್ತಿಲ್ಲ. ವಯಸ್ಸಾದವರು ನೋಡ್ತಾ ಇರ್ತೀರಾ, ಇನ್ನು ವಯಸ್ಸಿದ್ದವರು ನೋಡ್ತಾ ಇರ್ತೀರಾ, ಇನ್ನು ಸಣ್ಣ ಸಣ್ಣ ಹುಡುಗರು ಕೂಡ ನೋಡ್ತಾ ಇರ್ತೀರಾ, ಬಾಬಾರವರ ಸಂದೇಶ ಅಂತ ಹೇಳಿ ನೋಡ್ತಾ ಇರ್ತೀರಾ. ಇದು ನಿಮಗೆ ಮುಂದೆ ಬಾಬಾರವರೇ ಸ್ವಯಂ ನಿಂತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಿನ್ನ ಜೀವನ, ನಿನ್ನ ಸಮಯವನ್ನು ನೀನು ವ್ಯತೀತ ಮಾಡಬೇಕು, ಅದು ನನ್ನ ಆಶೀರ್ವಾದ ಕೃಪೆಯ ಮಾರ್ಗದರ್ಶನವಾಗಿದೆ. ಈ ರೀತಿಯಲ್ಲಿ ನೀನು ಸಾಗಿದಾಗ ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಆಗುತ್ತೆ. ನೀನು ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಂಡು ಇಲ್ಲಿಂದ ನಿನ್ನ ಜೊತೆ ತಗೊಂಡು ಹೋಗ್ಬೋದು ಅನ್ನುವ ಸಂದೇಶವೂ ಕೂಡ ಈ ಸಮಯದಲ್ಲಿ ನಿಮಗೆ ಈ ಮೂಲಕ ಸಿಗ್ತಾ ಇರ್ಬೋದು ಸ್ನೇಹಿತರೆ, ಅಲ್ವಾ? ಕೂಡ ನಾವು ಯಾವ ವ್ಯಕ್ತಿಯೂ ಕೂಡ ಕಾರಣವಿಲ್ಲದೆ ನಮ್ಮ ಜೀವನದಲ್ಲಿ ಬರೋದಿಲ್ಲ ಅಂದಮೇಲೆ ಯಾವ ವಿಚಾರವೂ ಕಾರಣವಿಲ್ಲದೆ ನಮ್ಮ ಕಿವಿಗೂ ಬೀಳೋದಿಲ್ಲ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಇಲ್ಲಿ ಪ್ರತಿ ಹಂತದಲ್ಲೂ ನಮಗೆ ಒಂದು ಮಾರ್ಗದರ್ಶನ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಾವು ಬದಲಾವಣೆಯನ್ನು ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ನಾವು ಬಯಸಿದ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಂಡು ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಒಂದು ಸ್ವಲ್ಪ ಪುಣ್ಯವನ್ನು ಗಳಿಸ್ಕೊಂಡು ಇಲ್ಲಿಂದ ನಮ್ಮ ಪಯಣವನ್ನು ನಾವು ಸುಖಕರವಾಗಿ ಮುಂದಿನ ಜನ್ಮಕ್ಕೆ ತಗೊಂಡು ಹೋಗ್ಬೋದು ಸ್ನೇಹಿತರೆ. ಹಾಗಾದರೆ ಈಗ ಒಂದು ಸತ್ಯ ಘಟನೆಯನ್ನು ಕೇಳ್ಬಿಡೋಣವಾ? ಬಾಬಾರವರ ಕರುಣೆ ಎಷ್ಟರ ಮಟ್ಟಿಗೆ ತನ್ನ ಭಕ್ತರ ಮೇಲೆ ಇರುತ್ತೆ ಅಂದರೆ, ಅವರು ಎಲ್ಲ ರೀತಿಯ ಪಾಪಕರ್ಮಗಳನ್ನು ನಾನು ತಗೊಳ್ತೀನಿ ಅಂದರೆ ನಾವು ಏನೋ ಒಂದು ಕರ್ತವ್ಯಗಳನ್ನು ಮಾಡಲಿಕ್ಕೆ ಮರ್ತ್ಬಿಟ್ಟಿರ್ತೀವಿ, ಕೆಲವರು ಕೋಪಕ್ಕೆ ಗುರಿಯಾಗ್ಬಿಡ್ತೀವಿ, ಅವರು ಸತ್ತೋಗ್ಬಿಟ್ಟಿರ್ತಾರೆ. ಇಂತಹ ಸಂದರ್ಭದಲ್ಲಿ ಅವರ ಛಾಯೆ, ಅವರ ನೆರಳಿನ ಇರುತ್ತಲ್ಲ, ಅದು ನಮ್ಮ ಮೇಲೆ ಒಂದು ಶಾಪದ ರೀತಿಯಲ್ಲಿ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ಕಾಡ್ತಾ ಇರುತ್ತೆ. ಯಾಕಂದರೆ ಕರ್ಮ ಮರಳಿ ನಮಗೆ ಸಿಕ್ಕೇ ಸಿಗತ್ತೆ ಅಲ್ವಾ? ಆ ಲೆಕ್ಕಾಚಾರದ ಮೇಲೆ ನಾವು ನಮ್ಮ ಜೀವನದಲ್ಲಿ ಅದನ್ನು ಅನುಭವಿಸಲೇಬೇಕಾಗತ್ತೆ. ಅವ್ರು ಇರೋದಿಲ್ಲ, ಆದರೆ ಅವರ ಕೊಟ್ಟ ಶಾಪ ಇರುತ್ತಲ್ಲ, ಅದು ನಾವು ಅನುಭವಿಸಲೇಬೇಕಾಗತ್ತೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ವಿನಾಯಕ ಮಾಲೇಕರ್ ಅವರ ಮಗನು ಕಾಯಿಲೆಗೆ ತುತ್ತಾಗಿ ಅವರ ಇಡೀ ದೇಹದ ತುಂಬ ಊತವಿತ್ತು ಸ್ನೇಹಿತರೆ. ಇದರಿಂದ ಗಾಬರಿಗೊಂಡ ಪೋಷಕರು ಅವನನ್ನು ತಮ್ಮ ಕುಟುಂಬದ ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಿ ತೋರಿಸಲು ಅವರು ಕೂಡಲೇ ಅವನನ್ನು ಹತ್ತಿರದ ಆಸ್ಪತ್ರೆಗೆ ದಾಖಲು ಮಾಡುವಂತೆ ತಿಳಿಸ್ತಾರೆ. ಆಸ್ಪತ್ರೆಯಲ್ಲಿ ಇವನನ್ನು ಪರೀಕ್ಷಿಸಿದ ವೈದ್ಯರು ಅವನ ಎರಡೂ ಮೂತ್ರಪಿಂಡಗಳು ನಿಷ್ಕ್ರಿಯವಾಗಿದ್ದು, ಯಾರಾದರೂ ತಮ್ಮ ಮೂತ್ರಪಿಂಡವನ್ನು ಯಾರಾದರೂ ಅವನಿಗೆ ಈ ಸಮಯದಲ್ಲಿ ಮೂತ್ರಪಿಂಡ ದಾನ ಮಾಡದಿದ್ರೆ, ಅಂದರೆ ಕೊಡದಿದ್ರೆ ಅವನು ಇನ್ನು ಹೆಚ್ಚಿನ ದಿನ ಬದುಕೋದಿಲ್ಲ ಅಂತ ಹೇಳಿ ತಿಳಿಸ್ತಾರೆ. ಬಾಬಾರವರಲ್ಲಿ ಸಂಪೂರ್ಣವಾದ ವಿಶ್ವಾಸ ಇಟ್ಟ ಇವರು, ಬಾಬಾ ಖಂಡಿತವಾಗಿಯೂ ನನಗೆ ಒಳ್ಳೇದು ಮಾಡೇ ಮಾಡ್ತಾರೆ, ಯಾವುದೋ ಕರ್ಮ ಕಳೀತಾ ಇದ್ದಾರೆ, ಹಾಗೆ ಯಾವುದೋ ಪುಣ್ಯವನ್ನು ವೃದ್ಧಿ ಮಾಡ್ತಾ ಇದ್ದಾರೆ, ಖಂಡಿತವಾಗಿ ನನ್ನ ಕೈ ಬಿಡೋದಿಲ್ಲ ಅನ್ನೋ ಒಂದೇ ಒಂದು ಭರವಸೆಯಿಂದ ಬಾಬಾರವರಲ್ಲಿ ಪೂರ್ಣ ರೀತಿಯಲ್ಲಿ ಶರಣಾಗಿ ಮುಂದುವರಿತಾ ಇರ್ತಾರೆ. ಅವರು ತಮ್ಮ ಮಗನನ್ನು ಉಳಿಸ್ಕೊಳ್ಬೇಕು ಅನ್ನೋ ಒಂದೇ ಒಂದು ಇಚ್ಛೆಯಿಂದ ತಮ್ಮ ಕುಟುಂಬದಲ್ಲಿರುವ ಎಲ್ಲ ಸದಸ್ಯರು ತಮ್ಮ ತಮ್ಮ ಮೂತ್ರಪಿಂಡವನ್ನು ಕೊಡ್ತೀವಿ ಅಂತೇಳಿ ಮುಂದೆ ಬರ್ತಾರೆ. ಅಂತೆಯೇ ವೈದ್ಯರು ಅವರೆಲ್ಲರನ್ನ ಪರೀಕ್ಷೆಗಳಿಗೆ ಒಳಪಡಿಸ್ತಾರೆ. ಬೇರೆ ಯಾರದೂ ಒಪ್ಪಿಗೆಯಾಗದೆ ಕೇವಲ ಅವನ ತಾಯಿಯ ಮೂತ್ರಪಿಂಡವು ಅವನಿಗೆ ಸರಿ ಹೊಂದುವುದೆಂದು ವೈದ್ಯರು ತಿಳಿಸ್ತಾರೆ ಸ್ನೇಹಿತರೆ. ಕೊನೆಗೆ ವೈದ್ಯರು ಅವನ ತಾಯಿಯನ್ನು ಮೂತ್ರಪಿಂಡ ದಾನ ಮಾಡಲು ಆಯ್ಕೆ ಮಾಡಿದಾಗ ಅವರು ಸಂತೋಷದಿಂದಲೇ ಒಪ್ಕೊಳ್ತಾರೆ. ನಮ್ಮ ಮಗ ಅಲ್ವಾ ಇಷ್ಟಿದ್ರು, ಹಾಗಾಗಿ ಅವರು ಒಪ್ಪಿಗೆಯನ್ನು ಸಂತೋಷದಿಂದಲೇ ಸೂಚಿಸ್ತಾರೆ ಸ್ನೇಹಿತರೆ. ಆಸ್ಪತ್ರೆಗೆ ದೊಡ್ಡ ಮೊತ್ತದ ಬಿಲ್ಲನ್ನು ಕಟ್ಟಬೇಕಾದ ಮತ್ತೊಂದು ಸಮಸ್ಯೆ ದುತ್ತೆಂದು ಬಂದು ನಿಲ್ಲುತ್ತೆ. ವೈದ್ಯರು ಸುಮಾರು 2.5 ಲಕ್ಷದಿಂದ 3 ಲಕ್ಷದವರೆಗೆ ಬಿಲ್ಲನ್ನು ಭರಿಸಬೇಕಾಗುತ್ತದೆ ಅಂತೇಳಿ ಪೋಷಕರಿಗೆ ತಿಳಿಸ್ತಾರೆ. ಅವನ ತಂದೆಯವರು ಬಹಳ ಬಡವರಾಗಿದ್ದ ಕಾರಣ ಅಷ್ಟು ದೊಡ್ಡ ಮೊತ್ತದ ಹಣವನ್ನು ಭರಿಸುವುದು ಹೇಗೆ ಎಂಬ ಚಿಂತೆಗೆ ಒಳಗಾಗ್ತಾರೆ. ವಿನಾಯಕ್ರವರ ಸ್ನೇಹಿತರು ಹಾಗೂ ಬಂಧುಗಳು ತಮ್ಮ ಕೈಲಾದಷ್ಟು ಧನ ಸಹಾಯವನ್ನು ಅವರಿಗೆ ಮಾಡ್ತಾರೆ. ಆದರೆ ಆ ಹಣ ಸಾಕಾಗೋದಿಲ್ಲ. ಹಾಗೆ ಅವರ ಸ್ನೇಹಿತರೊಬ್ಬರು ಈ ರೀತಿಯಾಗಿ ಇವರ ವಿಚಾರವನ್ನು ಸುಮಾರು ಜನರಿಗೆ ತಿಳಿಸ್ತಾರೆ. ಹಾಗೆ ಒಂದು ಪತ್ರಿಕೆಯಲ್ಲೂ ಕೂಡ ಹಾಕಿಸ್ತಾರೆ. ಅದೇನೋ ಆಶ್ಚರ್ಯವೆಂಬಂತೆ ಎಲ್ಲರೂ ಕೂಡ ಸಹಾಯಕ್ಕಾಗಿ ಮುಂದೆ ಬರ್ತಾರೆ. 5 ರೂಪಾಯಿದಿಂದ ಹಿಡಿದು 5,000ದವರೆಗೂ ದಾನವನ್ನು ಕೊಡಲಿಕ್ಕೆ ಮುಂದಾಗ್ತಾರೆ ಸ್ನೇಹಿತರೆ. ಅಷ್ಟೇ ಮಟ್ಟದ ದಾನ ಒಟ್ಟಾಗತ್ತೆ, ಧನ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಕೊನೆಗೆ ವಿನಾಯಕರವರು ತಮ್ಮ ಕೈಯಿಂದ ಕೇವಲ 5,000 ರೂಪಾಯಿಗಳನ್ನು ಆಸ್ಪತ್ರೆ ಬಿಲ್ಗೋಸ್ಕರ ಕಟ್ಟುವಂತಾಗತ್ತೆ. ಉಳಿದೆಲ್ಲ ಹಣವನ್ನು ಬಾಬಾರವರ ದಯೆಯಿಂದ ಅವರಿಗೆ ಬೇರೆಯವರೇ ಸಹಾಯ ಮಾಡ್ತಾರೆ ಸ್ನೇಹಿತರೆ. ವೈದ್ಯರು ಬದಲಿ ಮೂತ್ರಪಿಂಡದ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಮಾಡಿ ಮುಗಿಸ್ತಾರೆ. ನಂತರ ವಿನಾಯಕರವರ ಪತ್ನಿ ಹಾಗೂ ಮಗ ಆರೋಗ್ಯವಂತರಾಗ್ತಾರೆ ಸ್ನೇಹಿತರೆ. ಈ ಹೃದಯ ಕಲಕುವ ಸಮಯದಲ್ಲಿ ವಿನಾಯಕರವರು ಬಾಬಾರವರನ್ನು ಅನನ್ಯವಾಗಿ ಪ್ರಾರ್ಥಿಸಿ ಅವರ ಪಾದಗಳಲ್ಲಿ ಶರಣಾಗಿರ್ತಾರೆ. ತಮ್ಮ ಅನುಭವವನ್ನು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಬಾಬಾರವರು ಯಾವ ರೂಪದಲ್ಲಿ ನಮ್ಮೆದುರು ಕಾಣಿಸಿಕೊಳ್ಳುತ್ತಾರೆಂದು ಯಾರಿಗೂ ಊಹಿಸಲು ಸಾಧ್ಯವಿಲ್ಲ. ನಾನು ಈ ರೀತಿಯಾಗಿ ಕ್ಲಿಷ್ಟ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದಾಗ ಕಪ್ಪು ಬಣ್ಣದ ಕಾಗೆಯೊಂದು ಪ್ರತಿನಿತ್ಯ ಬೆಳಗ್ಗೆ ನಮ್ಮ ಮನೆಗೆ ಬರ್ತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಅದು ಬರಲಿಕ್ಕೆ ಶುರು ಮಾಡ್ತು. ದಿನನಿತ್ಯ ಒಂದು ದಿನ ತಪ್ಪಿಸ್ತಿದ್ದ ಹಾಗೆ ಅದು ನಮ್ಮ ಮನೆಗೆ ಬರ್ತಾನೆ ಇರ್ತಿತ್ತು. ಹಾಗೆ ಅದು ಕೂಗ್ತಿತ್ತು. ಆ ಸಮಯದಲ್ಲಿ ನಮ್ಮ ಮನೆಯಲ್ಲಿದ್ದ ಯಾರಾದರೂ ಒಬ್ಬರು ಆ ಕಾಗೆಗೆ ಏನಾದರೂ ತಿನ್ನುವುದಕ್ಕೆ ಕೊಡಲಿಲ್ಲ ಅಂದರೆ ಅದು ಹೋಗ್ತಾನೆ ಇರಲಿಲ್ಲ. ಈ ರೀತಿ ಅದಕ್ಕೆ ಕೆಲವು ದಿನಗಳಿಂದ ಅಭ್ಯಾಸ ಆಗ್ಬಿಟ್ಟಿತ್ತು. ಹಾಗಾಗಿ ನಾವು ಆ ಕಾಗೆ ಬಂದ ತಕ್ಷಣ ಯಾರಾದರೂ ಒಬ್ಬರು ಅದಕ್ಕೆ ಏನಾದರೂ ತಿನ್ನಲಿಕ್ಕೆ ದಿನನಿತ್ಯ ಕೊಡ್ತಾ ಇದ್ವಿ. ನನ್ನ ಹೆಂಡತಿ ಮಗ ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆಯ ಸಲುವಾಗಿ ಸೇರಿದಾಗ ಕೂಡ ದಿನನಿತ್ಯ ಆ ಕಾಗೆ ನಮ್ಮ ಮನೆಗೆ ಬಂದು ಒಂದು ಕಿಟಕಿಯಲ್ಲಿ ಕುಳಿತುಕೊಳ್ತಿತ್ತು. ಹಾಗೆ ಏನಾದರೂ ತಿನ್ನಲಿಕ್ಕೆ ಕೊಡು ಅನ್ನೋ ರೀತಿಯಲ್ಲಿ ಅದು ಕೂಗ್ತಿತ್ತು. ಆ ಸಮಯದಲ್ಲಿ ಯಾರಾದರೂ ಮನೆಯಲ್ಲಿದ್ದವರು ಏನಾದರೂ ಅದಕ್ಕೆ ಸ್ವಲ್ಪ ಆಹಾರವನ್ನು ಕೊಟ್ಟರೆ ಅದು ಅಲ್ಲಿಂದ ಹೋಗ್ತಿತ್ತು. ಹೀಗೆ ನನ್ನ ಹೆಂಡತಿ ಮತ್ತು ಮಗನ ಮೂತ್ರಪಿಂಡದ ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಗಿ ಪೂರ್ಣಗೊಂಡ ಬಳಿಕ ಆ ಕಾಗೆ ನಮ್ಮ ಮನೆಗೆ ಬರೋದನ್ನು ನಿಲ್ಲಿಸಿತು. ನನ್ನ ಪತ್ನಿಯ ಮೂತ್ರಪಿಂಡವನ್ನು ತೆಗೆಯುವುದಕ್ಕೆ ಮುಂಚೆ ಅವಳ ದೇಹದ ಆರೋಗ್ಯ ಅಷ್ಟೇನು ಉತ್ತಮವಾಗಿರಲಿಲ್ಲ. ಯಾವಾಗಲೂ ಅವಳು ಕಾಯಿಲೆಯಿಂದ ನರಳುತ್ತಾನೆ ಇದ್ಲು. ಒಂದಲ್ಲ ಒಂದು ರೀತಿಯಲ್ಲಿ ಅವಳಿಗೆ ಅನಾರೋಗ್ಯದ ಸಮಸ್ಯೆ ಕಾಡ್ತಾನೆ ಇತ್ತು. ಹೀಗೆ ತನ್ನ ಮಗನಿಗೆ ಮೂತ್ರಪಿಂಡದ ದಾನವನ್ನು ಮಾಡಿದ ನಂತರ ಅವಳ ಆರೋಗ್ಯ ದಿನೇ ದಿನೇ ಸುಧಾರಿಸಿ ಅವಳು ಉತ್ತಮ ಆರೋಗ್ಯವನ್ನು ಪಡ್ಕೊಂಡ್ಳು. ಹಿಂದೆ ಇದ್ದ ಅನಾರೋಗ್ಯದ ಸಮಸ್ಯೆಗಳು ಯಾವುದೂ ಕೂಡ ಅವಳ ಬಳಿ ಸುಳಿಲೇ ಇಲ್ಲ. ಅಷ್ಟರ ಮಟ್ಟಿಗೆ ಅವಳು ನವಚೈತನ್ಯದಿಂದ ಆರೋಗ್ಯವಂತಳಾದಳು, ಉತ್ತಮವಾದ ಆರೋಗ್ಯವನ್ನು ಹೊಂದಿದಳು ಅಂತ ಹೇಳಿ ಇಲ್ಲಿ ಅವರ ಗಂಡ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ಕೆ ಕಾರಣನೂ ಕೂಡ ಏನು ಅಂತ ಹೇಳಿ ಇಲ್ಲಿ ಅವರು ಹೇಳಿದ್ದಾರೆ. ಬಾಬಾರವರು ಕಾಗೆಯ ರೂಪದಲ್ಲಿ ಕಾಣಿಸಿಕೊಂಡು ಅಳಿದ ಆಕೆಯ ವಂಶಸ್ಥರ, ಹಿಂದೆ ಅವರ ವಂಶಸ್ಥರು ಏನು ತೀರ್ಕೊಂಡು ಹೋಗಿದ್ರಲ್ಲ, ಅವರ ವಂಶಸ್ಥರ ಆತ್ಮಗಳಿಗೆ ಉಂಟಾದ ಅಸಮಾಧಾನದಿಂದ ಒದಗಿ ಬಂದ ತಮ್ಮ ಭಕ್ತಿಯ ಪ್ರಾರಬ್ಧ ಕರ್ಮವನ್ನು ಹೊಡೆದೋಡಿಸಿದ್ದಾರೆ ಈ ರೀತಿಯಾಗಿ ಅಂತೇಳಿ ಅವರಿಗೆ ಒಂದು ಕನಸು ಬೀಳುವುದರ ಮೂಲಕ ಈ ರೀತಿಯಾಗಿ ಅದಕ್ಕೆ ಉತ್ತರ ಸಿಕ್ತಂತೆ ಸ್ನೇಹಿತರೆ. ಅಂದರೆ ತುಂಬ ಕಾಯಿಲೆಯಿಂದ ನರಳಾಡ್ತಾ ಇದ್ರು ಅಂದರೆ ಅದಕ್ಕೊಂದು ಬಲವಾದ ಕಾರಣ ಇತ್ತು. ಅಂದರೆ ಇವ್ರ ಹೆಂಡತಿ ಮದುವೆ ಆದಾಗಿಂದನೂ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ಒಂದಲ್ಲ ಒಂದು ರೀತಿಯಲ್ಲಿ ಬಳಲ್ತಾ ಇದ್ರು. ಅಂದರೆ ಇವರ ವಂಶಸ್ಥರ ಶಾಪ, ಅವರ ಯಾವುದೋ ಒಂದು ದುಃಖಕ್ಕೆ, ಅವರ ಯಾವುದೋ ಒಂದು ಕೊರಗಿಗೆ ಇವರು ಕಾರಣವಾಗಿದ್ದರು. ಹಾಗಾಗಿ ಇವರ ಅನಾರೋಗ್ಯದ ಸಮಸ್ಯೆ ಉಂಟಾಗಿತ್ತು. ಯಾವಾಗ ಈ ಮೂತ್ರಪಿಂಡದ ಸಮಸ್ಯೆ ಎದುರಾಗಿ ಇವರ ಮಗನಿಗೆ ಒಂದು ಮೂತ್ರಪಿಂಡವನ್ನು ಕೊಡಬೇಕು ಅನ್ನೋ ಸಂದರ್ಭದಲ್ಲಿ ಕಾಗೆ ಬರಲಿಕ್ಕೆ ಶುರು ಮಾಡ್ತು. ಇದ್ದಕ್ಕಿದ್ದ ಹಾಗೆ 1 ತಿಂಗಳು 2 ತಿಂಗಳು ಈ ರೀತಿಯಾಗಿ ಇವರು ಎಲ್ಲ ಹಣ ಒಟ್ಟು ಮಾಡ್ಕೊಳ್ಳೋವರೆಗೂ, ಹಾಗೆ ಟೆಸ್ಟ್ ಮಾಡಿ ಮೂತ್ರಪಿಂಡ ದಾನ ಮಾಡೋವರೆಗೂ, ಯಾರು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡೋವರೆಗೂ ಪ್ರತಿಯೊಂದು ಸಮಯದಲ್ಲೂ ಪ್ರತಿಯೊಂದು ದಿನವೂ ಕೂಡ ಆ ಕಾಗೆ ಅವ್ರ ಮನೆಗೆ ಬರ್ತಾನೆ ಇತ್ತು. ಏನಾದರೂ ಊಟವನ್ನು ಕೇಳ್ತಾನೆ ಇತ್ತು. ಅಂದರೆ ಒಂದು ಋಣವನ್ನು ತೀರಿಸ್ಕೊಳ್ತಾ ಇತ್ತು ಆ ಸಮಯದಲ್ಲಿ ಅದು ತಮ್ಮ ಪೂರ್ವಜರ ರೂಪದಲ್ಲಿ. ಅಂದರೆ ಬಾಬಾರವರೇ ಆ ರೂಪದಲ್ಲಿ ಬಂದು ಅವರ ಪೂರ್ವಜರಿಗೆ ಈ ರೀತಿಯಾಗಿ ಒಂದು ಸಮಾಧಾನವನ್ನು ಮಾಡಿದರು. ನಿಮ್ಮ ವಂಶಸ್ಥರ ಮೇಲೆ ಕೋಪವನ್ನು ಬಿಟ್ಟು ಅವರನ್ನು ಉದ್ಧರಿಸಿ, ಅವರನ್ನು ಆಶೀರ್ವದಿಸಿ ಎನ್ನುವ ರೀತಿಯಲ್ಲಿ ಅವರಿಂದ ಆಶೀರ್ವಾದವನ್ನು ಕೊಡಿಸೋದ್ರ ಮೂಲಕ ಅವಳ ಅನಾರೋಗ್ಯದ ಸಮಸ್ಯೆಯನ್ನು ಪರಿಹಾರ ಮಾಡಿದರು. ಹಾಗೆ ಆ ಮಗುವಿನ ಆರೋಗ್ಯವನ್ನು ಸುಧಾರಿಸೋದ್ರ ಮೂಲಕ ಆ ವಂಶವನ್ನು ಕೂಡ ಕಾಪಾಡಿದರು ಅಂತೇಳಿ ಇವರು ಅರ್ಥ ಮಾಡಿಕೊಂಡ್ರು. ಯಾಕಂದರೆ ಇವರಿಗೆ ಕನಸಲ್ಲಿ ಬಂದು ಬಾಬಾರವರು ಇದೇ ರೀತಿ ವಿಶ್ಲೇಷಣೆಯ ಮಾರ್ಗದರ್ಶನವನ್ನು ಕೊಟ್ಟು ಆಶೀರ್ವಾದ ಮಾಡಿದರಂತೆ ಸ್ನೇಹಿತರೆ. ಇದೇ ಅಲ್ವಾ ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ. ಹಾಗಾಗಿ ನಾವು ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ, ನಂಬಿ ನಡೀತಾ ಇದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಲಿ, ಒಂದಲ್ಲ ಒಂದು ರೂಪದಲ್ಲಿ ಬಾಬಾ ಬಂದು ನಮಗೆ ಸಹಾಯ ಮಾಡ್ತಾರೆ, ನಮ್ಮ ಕರ್ಮವನ್ನು ಕಳೀತಾರೆ, ಹಾಗೆ ಈ ರೀತಿ ಧರ್ಮದ ದಾರಿಯನ್ನು ತೋರಿಸ್ತಾರೆ, ಹಾಗೆ ನಮಗೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಮಾರ್ಗದರ್ಶನ, ಇವತ್ತಿನ ಸಂದೇಶ, ಇವತ್ತಿನ ಈ ಸತ್ಯ ಘಟನೆ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಬದಲಾವಣೆ ಮಾಡ್ಕೊಳ್ಬೇಕು ಅಂತೇಳಿ ನಿಮಗೆ ಅನಿಸಿದೆ ಅಂದರೆ ಖಂಡಿತವಾಗಿ ಅದು ಬಾಬಾರವರ ಆಶೀರ್ವಾದ, ಕೃಪೆ, ಮಾರ್ಗದರ್ಶನವಾಗಿದೆ. ಅದರ ಪ್ರಕಾರ ನಾವು ನಮ್ಮ ಜೀವನದಲ್ಲಿ ಒಂದಾದರೂ ಒಂದು ಬದಲಾವಣೆಯನ್ನು ಮಾಡಿಕೊಂಡು ನಾವು ಸಾಗಿದ್ವಿ ಅಂದರೆ ಖಂಡಿತವಾಗಿಯೂ ನಮ್ಮ ಪ್ರಾರಬ್ಧ ಕೆಟ್ಟ ಕರ್ಮ ಅಳಿಯುತ್ತೆ, ನಮ್ಮ ಪುಣ್ಯ ಪ್ರಾಪ್ತಿ ಶುರುವಾಗುತ್ತೆ. ಅದರಿಂದ ಮುಂದೆ ಬರುವ ದಿನಗಳು ಒಳ್ಳೆಯ ದಿನಗಳಾಗಿ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಬಾಬಾರವರ ಆಶೀರ್ವಾದದೊಂದಿಗೆ, ಮಾರ್ಗದರ್ಶನದೊಂದಿಗೆ, ರಕ್ಷಣೆಯೊಂದಿಗೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.